ನಮಸ್ಕಾರ ಎಲ್ಲರಿಗೂ, ನಮ್ಮ Bright Shruthi ಚಾನೆಲ್ಗೆ ಎಲ್ಲರಿಗೂ ಸುಸ್ವಾಗತ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೇನೂ ಕಮ್ಮಿ ಇಲ್ಲ. ಪ್ರತಿಯೊಂದು ಹಬ್ಬವೂ ತನ್ನದೇ ಆದ ಮಹತ್ವ, ಕತೆ, ಆಚರಣೆಗಳನ್ನು ಹೊಂದಿದೆ. ಅಂತಹ ಹಬ್ಬಗಳಲ್ಲಿ ನಾಗರಪಂಚಮಿ ಕೂಡ ಒಂದು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಆಚರಿಸಲಾಗುವ ಈ ಹಬ್ಬ ನಾಗದೇವರ ಆರಾಧನೆಗೆ ಮೀಸಲಾದ ದಿನ. ಇವತ್ತು ನಾವು ನಾಗರಪಂಚಮಿ ಹಬ್ಬದ ಹಿಂದಿರುವ ಪೌರಾಣಿಕ ಕಥೆಗಳು, ಅದರ ಮಹತ್ವ ಮತ್ತು ಆಚರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾಗರಪಂಚಮಿ ಎಂದರೆ ಬರೀ ಪೂಜೆ ಅಷ್ಟೇ ಅಲ್ಲ, ಅದರ ಹಿಂದೆ ಅನೇಕ ರೋಚಕ ಕಥೆಗಳು ಅಡಗಿವೆ. ಅವುಗಳಲ್ಲಿ ಕೆಲವು ಪ್ರಮುಖ ಕಥೆಗಳನ್ನು ಹೇಳ್ತೀನಿ ಕೇಳಿ. ಶ್ರೀಕೃಷ್ಣ ಮತ್ತು ಕಾಳಿಂಗ ಮರ್ದನ. ನಾವು ಕೇಳಿರುವ ಪ್ರಮುಖ ಕಥೆಗಳಲ್ಲಿ ಒಂದು ಶ್ರೀಕೃಷ್ಣನಿಗೆ ಸಂಬಂಧಿಸಿದ್ದು. ಯಮುನಾ ನದಿಯಲ್ಲಿ ಕಾಳಿಂಗ ಎಂಬ ಭಯಾನಕ ಸರ್ಪ ವಾಸಿಸುತ್ತಿತ್ತು. ಅದು ತನ್ನ ವಿಷದಿಂದ ನದಿಯ ನೀರನ್ನು ಕಲುಷಿತಗೊಳಿಸಿ ಜನರಿಗೆ ಮತ್ತು ಜೀವರಾಶಿಗಳಿಗೆ ಅಪಾಯವನ್ನುಂಟು ಮಾಡುತ್ತಿತ್ತು. ಚಿಕ್ಕವನಾದ ಶ್ರೀಕೃಷ್ಣನು ಕಾಳಿಂಗ ಸರ್ಪದ ಹೆಡೆಯ ಏರಿ ನೃತ್ಯ ಮಾಡಿ ಅದನ್ನು ಮರ್ದಿಸಿದ. ಕಾಳಿಂಗ ಸರ್ಪ ತನ್ನ ತಪ್ಪನ್ನು ಅರಿತು ಶ್ರೀಕೃಷ್ಣನ ಶರಣಾಯಿತು. ಶ್ರೀಕೃಷ್ಣನು ಅದನ್ನು ಕ್ಷಮಿಸಿ ಯಮುನಾ ನದಿಯಿಂದ ಬೇರೆಡೆಗೆ ಹೋಗಲು ಆದೇಶಿಸಿದ. ಈ ಘಟನೆ ನಡೆದ ದಿನವೇ ನಾಗರಪಂಚಮಿ ಎಂದು ನಂಬಲಾಗಿದೆ. ಇದು ದುಷ್ಟಶಕ್ತಿಗಳ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುತ್ತದೆ. ಎರಡನೆಯದು ಸಮುದ್ರ ಮಂಥನದಲ್ಲಿ ವಾಸುಕಿ ನಾಗ. ದೇವಾಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡಿದ ಕತೆ ನಮಗೆಲ್ಲ ತಿಳಿದಿದೆ. ಆ ಮಂಥನದಲ್ಲಿ ಮಂದಾರ ಪರ್ವತವನ್ನು ಕಡಗೋಲಾಗಿ ಮತ್ತು ವಾಸುಕಿ ಎಂಬ ಬೃಹತ್ ನಾಗವನ್ನು ಹಗ್ಗವಾಗಿ ಬಳಸಲಾಯಿತು. ವಾಸುಕಿ ನಾಗ ಆ ಕಷ್ಟದ ಕೆಲಸದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಾಗರ ಪಂಚಮಿಯಂದು ಅದನ್ನು ಪೂಜಿಸಲಾಗುತ್ತದೆ. ಇದು ಸೃಷ್ಟಿ ಮತ್ತು ಸಮತೋಲನದಲ್ಲಿ ನಾಗಗಳ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಮೂರನೆಯದು ಜನಮೇಜಯನ ಸರ್ಪಯಾಗದ ಅಂತ್ಯ. ಮಹಾಭಾರತದ ಇನ್ನೊಂದು ಕಥೆಯ ಪ್ರಕಾರ ಪರೀಕ್ಷಿತ ಮಹಾರಾಜನ ಮಗನಾದ ಜನಮೇಜಯನು ತನ್ನ ತಂದೆಯ ಸಾವಿಗೆ ಅಂದರೆ ತಕ್ಷಕ ನಾಗನಿಂದ ಪ್ರತೀಕಾರ ತೀರಿಸಿಕೊಳ್ಳಲು ಒಂದು ದೊಡ್ಡ ಸರ್ಪಯಾಗವನ್ನು ಏರ್ಪಡಿಸುತ್ತಾನೆ. ಈ ಯಾಗದ ಪ್ರಭಾವದಿಂದ ಭೂಮಿಯ ಮೇಲಿನ ಎಲ್ಲ ಸರ್ಪಗಳು ಯಾಗಕುಂಡಕ್ಕೆ ಬೀಳಲು ಆರಂಭಿಸುತ್ತದೆ. ಸೃಷ್ಟಿಗೆ ಇದರಿಂದ ಅಪಾಯವಾಗುವುದನ್ನು ಅರಿತ ಆಸ್ತಿಕ ಮುನಿಯು ಜನಮೇಜಯನನ್ನು ಭೇಟಿ ಮಾಡಿ ಈ ಯಾಗವನ್ನು ನಿಲ್ಲಿಸುವಂತೆ ಮನವೊಲಿಸುತ್ತಾನೆ. ಯಾಗವು ನಿಂತ ದಿನವನ್ನು ನಾಗರಪಂಚಮಿ ಎಂದು ಆಚರಿಸಲಾಗುತ್ತದೆ. ಇದು ಜೀವಸಂಕುಲದ ರಕ್ಷಣೆ ಮತ್ತು ಶಾಂತಿಯ ಮಹತ್ವವನ್ನು ಸಾರುತ್ತದೆ. ನಾಗರಪಂಚಮಿ ಕೇವಲ ಕತೆಗಳನ್ನು ಹೇಳುವುದಕ್ಕೆ ಸೀಮಿತವಾಗಿಲ್ಲ, ಅದು ಆಳವಾದ ಮಹತ್ವವನ್ನು ಹೊಂದಿದೆ. ನಾಗರಪಂಚಮಿಯ ಪ್ರಮುಖ ಉದ್ದೇಶಗಳಲ್ಲಿ ಒಂದು ಸರ್ಪದೋಷ ನಿವಾರಣೆ. ಜ್ಯೋತಿಷ್ಯದ ಪ್ರಕಾರ ಜಾತಕದಲ್ಲಿರುವ ಸರ್ಪದೋಷಗಳಿಂದ ಕಷ್ಟಗಳು ಎದುರಾಗಬಹುದು ಎಂದು ನಂಬಲಾಗಿದೆ. ನಾಗದೇವರನ್ನು ಈ ದಿನ ಪೂಜಿಸುವುದರಿಂದ ಸರ್ಪದೋಷ ನಿವಾರಣೆಯಾಗಿ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಅಲ್ಲದೆ ನಾಗಗಳು ಸಂಪತ್ತಿನ ರಕ್ಷಕರು ಮತ್ತು ರಕ್ಷಕರ ಸಂಕೇತ. ಅವುಗಳನ್ನು ಪೂಜಿಸುವುದರಿಂದ ಮನೆಯನ್ನು ಮತ್ತು ಕುಟುಂಬವನ್ನು ಕೆಟ್ಟ ಶಕ್ತಿಗಳಿಂದ ರಕ್ಷಿಸುತ್ತದೆ ಎಂಬ ನಂಬಿಕೆ ಇದೆ. ನಾಗಗಳು ಪರಿಸರ ಸಮತೋಲನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾವುಗಳು, ಇಲಿ, ಹೆಗ್ಗಣಗಳಂತಹ ಕೀಟಗಳನ್ನು ನಿಯಂತ್ರಿಸುವ ಮೂಲಕ ರೈತರಿಗೆ ಸಹಾಯ ಮಾಡುತ್ತದೆ. ಅವುಗಳು ಆಹಾರ ಸರಪಳಿಯ ಪ್ರಮುಖ ಭಾಗ. ನಾಗರಪಂಚಮಿಯಂದು ನಾಗಗಳನ್ನು ಪೂಜಿಸುವುದರ ಮೂಲಕ ನಾವು ಪ್ರಕೃತಿಯ ಬಗ್ಗೆ, ಜೀವಿಗಳ ಬಗ್ಗೆ ಗೌರವವನ್ನು ತೋರಿಸುತ್ತೇವೆ. ಇದು ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಸಾರುತ್ತದೆ. ನಾಗಗಳನ್ನು ಪೂಜಿಸುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ಬಲವಾದ ನಂಬಿಕೆಯಿದೆ. ವಿಶೇಷವಾಗಿ ಮಕ್ಕಳಿಲ್ಲದ ದಂಪತಿಗಳು ನಾಗದೇವರನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ಅಲ್ಲದೆ ನಾಗದೇವರ ಆಶೀರ್ವಾದದಿಂದ ರೋಗ ರುಜಿನಗಳು ದೂರವಾಗಿ ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಹಿಂದೂ ಧರ್ಮದಲ್ಲಿ ನಾಗಗಳು ಕೇವಲ ಪ್ರಾಣಿಗಳಲ್ಲ, ಅವುಗಳನ್ನು ದೈವತ್ವದ ಪ್ರತೀಕವಾಗಿ, ದೇವರುಗಳ ಆಭರಣವಾಗಿ, ಅಂದರೆ ಶಿವನ ಕುತ್ತಿಗೆಯಲ್ಲಿರುವ ನಾಗ, ಹಾಸಿಗೆಯಾಗಿ ವಿಷ್ಣುವಿನ ಶೇಷಶಯನ.
ಅವುಗಳನ್ನು ದೈವತ್ವದ ಪ್ರತೀಕವಾಗಿ, ದೇವರುಗಳ ಆಭರಣವಾಗಿ, ಹಾಸಿಗೆಯಾಗಿ ಪೂಜಿಸಲಾಗುತ್ತದೆ. ಆಭರಣವಾಗಿ ಅಂದರೆ ಶಿವನ ಕುತ್ತಿಗೆಯಲ್ಲಿರುವ ನಾಗ, ಹಾಸಿಗೆಯಾಗಿ ಎಂದರೆ ವಿಷ್ಣುವಿನ ಶೇಷಶಯನ. ದೇವಾಲಯಗಳಲ್ಲಿ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತದೆ. ಇದು ಭಾರತೀಯ ಸಂಸ್ಕೃತಿಯಲ್ಲಿ ನಾಗಗಳಿಗೆ ಇರುವ ಅಸಾಧಾರಣ ಮಹತ್ವವನ್ನು ತೋರಿಸುತ್ತದೆ. ನಾಗರ ಪಂಚಮಿಯನ್ನು ಭಾರತಾದ್ಯಂತ ವಿವಿಧ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಹಾಲು ನೈವೇದ್ಯ. ಈ ದಿನ ಹಾವುಗಳ ಹುತ್ತಗಳಿಗೆ ಹಾಲು, ಸಕ್ಕರೆ, ಅರಶಿನ, ಕುಂಕುಮ, ಹೂವುಗಳನ್ನು ಅರ್ಪಿಸಿ ಪೂಜೆ ಮಾಡುತ್ತಾರೆ. ಅನೇಕ ಕಡೆ ನಾಗರ ಹಾವಿನ ಪ್ರತಿಮೆಗಳಿಗೆ ಅಥವಾ ನಾಗರ ಕಲ್ಲುಗಳಿಗೆ ಅಭಿಷೇಕ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ನಾಗರಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ತಂಬಿಟ್ಟು, ಶೇಂಗಾ ಹೋಳಿಗೆ, ಮೋದಕ ಇತ್ಯಾದಿ ಸಿಹಿ ತಿಂಡಿಗಳನ್ನು ತಯಾರಿಸಿ ನೈವೇದ್ಯ ಮಾಡಲಾಗುತ್ತದೆ. ಮನೆಗಳನ್ನು ಸ್ವಚ್ಛಗೊಳಿಸಿ ಸುಂದರವಾದ ರಂಗೋಲಿಗಳನ್ನು ಹಾಕಿ ದೀಪಗಳಿಂದ ಅಲಂಕರಿಸಲಾಗುತ್ತದೆ. ಅನೇಕ ಭಕ್ತರು ನಾಗದೇವರ ಅನುಗ್ರಹಕ್ಕಾಗಿ ಈ ದಿನ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಒಟ್ಟಾಗಿ ಹೇಳುವುದಾದರೆ, ನಾಗರಪಂಚಮಿ ಕೇವಲ ಒಂದು ಹಬ್ಬವಲ್ಲ, ಅದು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬದುಕುವ, ಜೀವರಾಶಿಗಳಿಗೆ ಗೌರವ ನೀಡುವ ಮತ್ತು ನಮ್ಮ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಎತ್ತಿ ಹಿಡಿಯುವ ಒಂದು ಸುಂದರ ಸಂದೇಶ. ಈ ವರ್ಷದ ನಾಗರಪಂಚಮಿ ಹಬ್ಬ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ತರಲಿ ಎಂದು ಹಾರೈಸುತ್ತಾ ನಾವು ಈ ವಿಡಿಯೋವನ್ನು ಮುಗಿಸುತ್ತಿದ್ದೀವಿ. ನಮ್ಮ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.